Praise Lord Jesus. ಕರ್ತನ ಪರಿಶುದ್ಧವಾಗಿರ್ತಕ್ಕಂಥ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ದಿನದ ಒಂದು ದೇವರ ವಾಕ್ಯ ಹಗ್ಗಾಯನು ಬರೆದ ಪ್ರವಾದನೆ ಗ್ರಂಥ 2ನೇ ಅಧ್ಯಾಯ, ಅದರಲ್ಲಿ 19ನೇ ವಚನ, 2ನೇ ಅಧ್ಯಾಯ 19ನೇ ವಚನದಲ್ಲಿ ಕೊನೆಯ ಒಂದು ಭಾಗ, ಇದೇ ದಿವಸ ಮೊದಲುಗೊಂಡು ನಿಮ್ಮನ್ನು ಆಶೀರ್ವದಿಸುವೆನು. ದೇವರ ವಾಕ್ಯ ನಿಮ್ಮೊಂದಿಗೆ ಮಾತನಾಡ್ತಕ್ಕಂಥದ್ದಾಗಿದೆ. ಇದೇ ದಿವಸ ಮೊದಲುಗೊಂಡು ನಿಮಗೇನು ಮಾಡ್ತೀನಂದ ಆಶೀರ್ವಾದ ಮಾಡುತ್ತೇನೆ ಅಂತ ದೇವರ ವಾಕ್ಯ ಮಾತನಾಡ್ತಾ ಇದೆ. ಇಲ್ಲಿವರೆಗೆ ದೇವರ ಆಶೀರ್ವಾದ ಒಂದು ವೇಳೆ ನಿಮಗೆ ಸಿಗಲಕ್ಕಿಲ್ಲೇನೋ, ಇಲ್ಲಿಯವರೆಗೆ ದೇವರು ನಿಮ್ಮ ಪ್ರಾರ್ಥನೆಯನ್ನು ಕೇಳಲಿಲ್ಲ. ಆದರೆ ಈ ಬೆಳಗಿನ ಜಾವದಲ್ಲಿ ದೇವರ ವಾಕ್ಯ ನಿಮ್ಮೊಂದಿಗೆ ಮಾತನಾಡ್ತಕ್ಕಂಥದ್ದಾಗಿದೆ. ಇದೇ ದಿವಸ, ಇದೇ ದಿವಸ ನಾನು ನಿಮಗೇನು ಮಾಡ್ತೀನಂದ್ರ ಆಶೀರ್ವಾದ ಏನು ಮಾಡ್ತೀನಂದ್ರ ಮಾಡುತ್ತೇನೆ. ಯಾವುದೋ ಒಂದು ಕೆಲಸದ ವಿಷಯದಲ್ಲಿ, ಯಾವುದೋ ಒಂದು ಕಾರ್ಯ ವಿಷಯದಲ್ಲಿ ಆಶೀರ್ವಾದವನ್ನು ನೀವು ಎದುರು ನೋಡ್ತಾ ಇರಬಹುದು ಪ್ರಿಯರೇ. ಈ ಒಂದು ಮೀಡಿಯಾದ ಮೂಲಕವಾಗಿ ದೇವರೇನು ಮಾಡ್ತಿದ್ದಾರೆ ಅಂದ್ರೆ ನಿಮ್ಮೊಂದಿಗೆ ಮಾತನಾಡ್ತಾ ಇದ್ದಾರೆ. ಇದೇ ದಿನದಲ್ಲಿ ನಾನು ನಿಮಗೆ ಏನು ಮಾಡ್ತೀನಂದ್ರ ಆಶೀರ್ವಾದ ಏನು ಮಾಡ್ತೀನಂದ್ರ ಮಾಡುತ್ತೇನೆ ಅಂತ ಹೇಳಿ ನಮ್ಮ ದೇವರಾದ ಯೆಹೋವನು, ನಮ್ಮ ದೇವರಾದ ಯೇಸು ಸ್ವಾಮಿ ನಿಮಗೆ ಏನು ಮಾಡ್ತಿದ್ದಾರೆ ಅಂದ್ರೆ ವಾಗ್ದಾನ ಮಾಡ್ತಾ ಇದ್ದಾನೆ, ಮಾತು ಕೊಡ್ತಾ ಇದ್ದಾನೆ. ನಿಮ್ಮ ಪ್ರಾರ್ಥನೆ ಮನವಿಗಳನ್ನು ಏನು ಮಾಡ್ರಿ ಅಂದ್ರೆ ಕಮೆಂಟ್ ಮಾಡ್ರಿ. ನಾವು ನಿಮಗಾಗಿ ಏನು ಮಾಡ್ತೀವಿ ಅಂತಂದ್ರೆ ಪ್ರಾರ್ಥನೆಗಳು ಏನು ಮಾಡ್ತೀವಿ ಅಂದ್ರೆ ಮಾಡುತ್ತೇವೆ. ಕಣ್ಗಳು ಮುಚ್ಚಿಕೊಂಡು ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಸ್ತೋತ್ರಪ್ಪ ದೇವರೇ, ನಾನು ಪ್ರಾರ್ಥನೆ ಮಾಡ್ತೇನೆ ಸ್ವಾಮಿ. ನಿನ್ನ ವಾಕ್ಯದಲ್ಲಿ ಹೇಳಿದಿ, ಇದೇ ದಿವಸ ಮೊದಲುಗೊಂಡು ನಿಮ್ಮನ್ನು ಆಶೀರ್ವದಿಸುವೆನಂತ ಹೇಳಿದಿ ಸ್ವಾಮಿ. ಯಾರೆಲ್ಲ ಕರ್ತನೆ ಯಾವ ಯಾವ ಕೆಲಸಗಳು ಕರ್ತನೆ ಎದುರು ನೋಡ್ತಾ ಇದ್ದಾರೋ ಅವರ ಜೀವಿತದಲ್ಲಿ, ನಿನ್ನ ಮಕ್ಕಳ ಜೀವಿತದಲ್ಲಿ ಸ್ವಾಮಿ, ಅವರ ಕೆಲಸಗಳು ಕರ್ತನೆ ನಾನು ಬ್ಲೆಸ್ ಮಾಡುತ್ತೇನೆ ಕರ್ತನೆ. ಇಲ್ಲಿಯವರೆಗೆ ಆಶೀರ್ವಾದಗಳು ತಡೆಯಾಗಿರಬಹುದು, ಕೆಲಸ ತಡೆಯಾಗಿರಬಹುದು, ಸಂತಾನ ತಡೆಯಾಗಿರಬಹುದು, ಮದುವೆ ಕಾರ್ಯ ತಡೆಯಾಗಿರಬಹುದು ಸ್ವಾಮಿ. ಯಾರಿಗೆ ಯಾವ ಯಾವ ವಿಷಯದಲ್ಲಿ ತಡೆಯಾಗಿದೆಯೋ ಯೇಸಪ್ಪ, ಅದನ್ನೆಲ್ಲ ಸಂಪೂರ್ಣವಾಗಿ ತೆಗೆದುಹಾಕಿ ನಿನ್ನ ಮಕ್ಕಳನ್ನು ಸ್ವಾಮಿ ನೀನು ಆಶೀರ್ವಾದ ಮಾಡು ದೇವ್ರೆ, ಸಫಲಪಡಿಸು ಕರ್ತನೆ. ನೀನೇ ಸ್ವಾಮಿ ಅವರನ್ನು ಆಶೀರ್ವದಿಸು, ನಡೆಸು. ಬೇಗನೆ ಬರಲಿರುವ ಯೇಸಪ್ಪ, ನಿನ್ನ ನಾಮದಲ್ಲಿ ಪ್ರಾರ್ಥನೆ ಮಾಡಿ ಬೇಡಿಕೊಳ್ತಾ ಇದ್ದೇವೆ ನಮ್ಮ ತಂದೆ, ಆಮೇನ್.